Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಹೆಚ್ಚು ಮನೆಗಳಿರದ ಪುಟ್ಟ ಹಳ್ಳಿ ಅದು. ಸಿದ್ಧಾರ್ಥ್ ಚಿಕ್ಕವನಿದ್ದಾಗ ತನ್ನ ತಾಯಿಯ ಜೊತೆ ಬರುತ್ತಿದ್ದ. ಅವರು ತೀರಿಕೊಂಡ ನಂತರ ವಾಸುರವರು ಶೋಭಾರನ್ನು ಮದುವೆ ಆಗುವವರೆಗೂ ಅಲ್ಲಿಯೇ ಇದ್ದ ಕೂಡ. ತನಗೆ ತಿಳುವಳಿಕೆ ಬಂದ ನಂತರ ಹೆಚ್ಚಾಗಿ ಹೋಗಿರಲೂ ಇಲ್ಲ ಅವ ಆ ಊರಿಗೆ. ಈಗಲೂ ಅವ ಆ ಊರಿಗೆ ಬಂದಿದ್ದು ಹಲವು ವರ್ಷಗಳ ನಂತರವೇ. ಕುಮುದಾ ಜೊತೆಗಿದ್ದಾಗ ಹೋಗಿದ್ದು. ಬಾ ಸಿದ್ದು, ನಿನ್ನ ಅಜ್ಜಿಗೋಸ್ಕರ ಎಂದು ಎಷ್ಟೋ ಬಾರಿ ಹೇಳಿದ್ದಳು. ಇವ ಹೋಗಿರಲಿಲ್ಲ. ಇನ್ನು ತನ್ನ ಮದುವೆಗೂ ಅವರನ್ನು ಕರೆಯಲು ಹೋಗಿರಲಿಲ್ಲ. ವಾಸುರವರೇ ಬಂದು ಲಗ್ನಪತ್ರಿಕೆ ಕೊಟ್ಟಿದ್ದರು. ತನ್ನ ತಾಯಿಯ ನೆನಪಾಗುವುದೆಂದು ಅವ ಹೆಚ್ಚಾಗಿ ಬರುತ್ತಿರಲಿಲ್ಲ. ಈಗ ಜಾಹ್ನವಿಯನ್ನು ಖುಷಿಪಡಿಸಲೆಂದು ಆ ಊರಿಗೆ ಕಾಲಿಟ್ಟಿದ್ದ. ನೋಡು ಈ ಊರನ್ನ, ಎಲ್ಲ ಕಡೆನೂ ಹಸಿರಾಗಿದೆ. ಆ ಕಾಂಕ್ರೀಟ್ ಸಿಟಿಗಿಂತ ಈ ಊರು ಸುಂದರವಾಗಿದೆ ಎಂದ ಸಿದ್ದು ಹಿಂದೆ ಕುಳಿತಿದ್ದ ತನ್ನ ಹೆಂಡತಿಗೆ ತಾಯಿ ಲೀಲಾರವರ ತವರೂರನ್ನು ತೋರಿಸುತ್ತಾ. ನೋಡೋಕೆ ಚೆನ್ನಾಗಿದೆ ಸಿದ್ದು ಎಂದಳು ಜಾಹ್ನವಿ ಅತ್ತಿತ್ತ ನೋಡುತ್ತಾ. ನಾನು ಚಿಕ್ಕವನಿದ್ದಾಗ ಅಮ್ಮನ ಜೊತೆ ಬರ್ತಿದ್ದೆ. ಅಮ್ಮ ಹೋದಮೇಲೆ ಸ್ವಲ್ಪ ದಿನ ಇಲ್ಲೇ ಇದ್ದೆ. ಅಪ್ಪ ಚಿಕ್ಕಮ್ಮನ್ನ ಮದುವೆ ಆದಮೇಲೆ ಅಲ್ಲೇ ಇದ್ದೆ. ಹೆಚ್ಚಾಗಿ ಬರ್ತಿರಲಿಲ್ಲ ಎಂದವ ದಾರಿ ನೋಡುತ್ತಾ ಖುಷಿಯಿಂದ ಹೇಳುತ್ತಿದ್ದ. ಸಿದ್ದು, ಈ ರಸ್ತೆಯೆಲ್ಲ ಹಾಳಾಗಿದೆ ಎಂದವಳು ಅವನ ಭುಜ ಹಿಡಿದು ಕುಳಿತಿದ್ದಳು. ಡಾಂಬರಿನ ರಸ್ತೆಯಲ್ಲ ಅದು. ಮಣ್ಣು ಕಲ್ಲುಗಳ ರಸ್ತೆ ತೆಗ್ಗುಗಳಿಂದ ತುಂಬಿತ್ತು. ಹಾಂ ಎಂದವ ಮನೆಗಳಿರುವ ರಸ್ತೆಗಿಳಿದ. ಸಿದ್ದು, ನನಗೆ ಒಂದು ಡೌಟು ಮೆತ್ತಗೆ ಎಂದಳು. ಏನು? ಕೇಳಿದ ಅವಳತ್ತ ಒಮ್ಮೆ ತಿರುಗಿ. ನಾನು ಇಲ್ಲಿ ಎರಡು ದಿನ ಇರೋಕಾಗುತ್ತಾ? ತನ್ನಲ್ಲೇ ಅನುಮಾನ ಅವಳಿಗೆ. ಯಾಕೆ ಹಾಗೆ ಕೇಳ್ತಿದ್ದೀಯಾ? ನಿನಗೆ ಗೊತ್ತೇ ಇದೆ ನಾನು ಅಷ್ಟು ಬೇಗ ಅಡ್ಜಸ್ಟ್ ಆಗೋದಿಲ್ಲ ಅಂತ. ಇನ್ನೂ ಇಲ್ಲಿ ಕರೆಂಟ್ ಇರುತ್ತೋ ಇಲ್ವೋ, ಮನೆ ಹೇಗಿರುತ್ತೋ, ಇರ್ತೇನಾ ನಾನಿಲ್ಲಿ? ಎಂದಳು ಕಸಿವಿಸಿಯಿಂದ. ಯಾವುದ್ರ ಬಗ್ಗೆನೂ ನೀನು ಯೋಚನೆ ಮಾಡಬೇಡ. ಎಲ್ಲದಕ್ಕೂ ನೀನು ಅಡ್ಜಸ್ಟ್ ಆಗ್ತೀಯ. ನೋಡ್ತಿರು, ಎರಡು ದಿನದಲ್ಲಿ ಈ ಊರು ನಿನಗೆ ತುಂಬ ಇಷ್ಟ ಆಗುತ್ತೆ ಎಂದವ ತನ್ನ ಅಜ್ಜಿಯ ಮನೆ ಇರುವ ರಸ್ತೆಗೆ ಬಂದ. ನೋಡೋಣ ಎಂದವಳು ಆ ಕಿರಿದಾದ ರಸ್ತೆ ನೋಡಿದಳು. ದಾರಿಯುದ್ದಕ್ಕೂ ಅತ್ತಿತ್ತ ಮನೆಗಳು. ಅವುಗಳಲ್ಲಿ ಒಂದೊಂದು ದೊಡ್ಡ ಮನೆಗಳಾದರೆ ಕೆಲವೊಂದು ಚಪ್ಪರಗಳಿದ್ದವು. ಎಲ್ಲ ಮನೆಗಳ ಮುಂದೆ ಪಕ್ಕದಲ್ಲಿ ದನ ಕರುಗಳಿದ್ದವು. ಆ ಮಣ್ಣಿನ ರಸ್ತೆಯು ಅಲ್ಲಲ್ಲಿ ಆಕಳು ಎಮ್ಮೆಯ ಸಗಣಿಗಳಿಂದ ತುಂಬಿತ್ತು. ಎಲ್ಲವೂ ಅವಳಿಗೆ ಹೊಸತಾದರೂ ಏನೋ ಮುಜುಗರ, ಮುಖ ಕಿವುಚಿದ್ದಳು ಕೂಡ. ಎಲ್ಲಿದೆ ನಿಮ್ಮ ಅಜ್ಜಿ ಮನೆ?
ನೋಡು ಅದೇ ಎದುರಿಗೆ ಕಾಣ್ತಿರೋದು ಎಂದ ಸಿದ್ದು ಆ ಮನೆಯ ಗೇಟಿನ ಮುಂದೆ ಬೈಕ್ ನಿಲ್ಲಿಸಿದ. ಜಾಹ್ನವಿ ಕೆಳಗಿಳಿದು ಮನೆಯನ್ನೇ ನೋಡುತ್ತಾ ನಿಂತಳು. ತೀರಾ ದೊಡ್ಡದಾದ ಮನೆಯಲ್ಲ ಅದು, ಚಿಕ್ಕದೂ ಅಲ್ಲ. ಎಂಟ್ಹತ್ತು ಜನ ವಾಸಿಸುವಂಥ ಮನೆಯಾದರೂ ಅಲ್ಲಿ ಇದ್ದದ್ದು ಐದು ಮಂದಿ. ಲೀಲಾರವರ ತಾಯಿ ಗಂಗಜ್ಜಿ, ಅವರ ಒಬ್ಬನೇ ಮಗ ಸುಧಾಕರ, ಪತ್ನಿ ನಿರ್ಮಲಾ, ಮಗ ಅಚ್ಯುತ್ ಮತ್ತು ಮಗಳು ಆಕಾಂಕ್ಷ. ಹೊಲ ಮನೆ ನೋಡಿಕೊಳ್ಳುವ ಸುಧಾಕರರವರು ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಆಸ್ತಿ ಇದ್ದಂಥವರೇನೂ ಅಲ್ಲ. ಇದ್ದ ನಾಲ್ಕು ಎಕರೆ ಹೊಲ ನೋಡಿಕೊಳ್ಳುತ್ತಾ ತಮ್ಮ ಕೆಲಸ ಮಾಡಿಕೊಂಡು ಹೋಗುವ ಸುಖಿ ಕುಟುಂಬ ಅವರದ್ದು. ಗೇಟ್ ತೆರೆದು ಮಡದಿಯತ್ತ ನೋಡಿದ ಸಿದ್ದು ಬಾ ಜಾಹ್ನವಿ ಎಂದು ಅವಳ ಜೊತೆ ಒಳನಡೆದ. ಬಾಗಿಲಿನ ಅಕ್ಕಪಕ್ಕದಲ್ಲಿ ಕಟ್ಟೆಗಳಿದ್ದವು. ಮೆಟ್ಟಿಲು ಹತ್ತಿ ಬಾಗಿಲಲ್ಲಿ ನಿಂತ ಸಿದ್ದು ಅಜ್ಜಿ, ಮಾವ ಎಂದು ಕರೆದ. ಯಾರು? ಯಾರದು ಎಂಬ ಅಜ್ಜಿಯ ಧ್ವನಿ ಕೇಳಿತು ಅಷ್ಟೇ. ಇಣುಕಿ ನೋಡಿದ ಸಿದ್ದುಗೆ ಯಾರೂ ಕಾಣಿಸದಿದ್ದಾಗ ಜಾಹ್ನವಿಯತ್ತ ನೋಡಿ ಬಾ ಜಾಹ್ನವಿ ಎಂದು ಅವಳ ಕೈಹಿಡಿದು ಒಳನಡೆದ. ಯಾರಪ್ಪಾ ಅದು ಎನ್ನುತ್ತಾ ಅಡುಗೆ ಮನೆಯಿಂದ ಹೊರಬಂದರು ನಿರ್ಮಲಾ. ಬ್ಯಾಗ್ ಕೆಳಗಿಡುತ್ತಿದ್ದ ಸಿದ್ದುನನ್ನು ಕಂಡು ಸಿದ್ದು, ನೀನಾ ಯಾವಾಗ ಬಂದೆ? ಅಚ್ಚರಿಯಿಂದ ಕೇಳುತ್ತಾ ಮುಂದೆ ಬಂದರು. ಈಗ ಬಂದೆ ಅತ್ತೆ ಎಂದನವ. ಹೆಂಡ್ತೀನೂ ಕರ್ಕೊಂಡು ಬಂದಿದೀಯಾ, ಹೇಗಿದೀಯಾ ಜಾಹ್ನವಿ ಎಂದು ಕೇಳಿದರು ಅಕ್ಕರೆಯಿಂದ. ಚೆನ್ನಾಗಿದ್ದೀನಿ ಎಂದಳಷ್ಟೇ. ಸಿದ್ದು ಬಂದಿದಾನಾ ಇವರ ಧ್ವನಿಗೆ ಕೂಗಿ ಕೇಳಿತು ಅಜ್ಜಿ ಕೋಣೆಯಿಂದಲೇ. ಹಾಂ ಅತ್ತೆ, ನಿಮ್ಮ ಮೊಮ್ಮಗ ಬಂದಿದಾನೆ ಎಂದರು ನಿರ್ಮಲಾ. ಅಜ್ಜಿ ಕೋಣೆಯಿಂದ ಹೊರಬಂದಿತು ನಿಧಾನವಾಗಿ ನಡೆಯುತ್ತಾ. ಜಾಹ್ನವಿ ಅವರನ್ನು ನೋಡುತ್ತಾ ಸುಮ್ಮನೆ ನಿಂತಿದ್ದಳು. ಸಿದ್ಧಾರ್ಥ್ನ ಸನಿಹ ಬಂದ ಗಂಗಜ್ಜಿ ನನ್ನ ಹೆಣ ನೋಡೋಕೆ ಬರ್ತೀಯೇನೋ ಅನ್ಕೊಂಡಿದ್ದೆ, ಬದುಕಿದ್ದಾಗಲೇ ಬಂದ್ಯಲ್ಲ ಸಾಕು ನನಗೆ ಎನ್ನುತ್ತಾ ಅವನ ಕೈ ಹಿಡಿದು ನೋಡಿತು. ಅವರ ಕಣ್ಣುಗಳು ತುಂಬಿದವು. ಹಾಗೆಲ್ಲ ಯಾಕೆ ಅಂತೀಯಾ ಅಜ್ಜಿ, ನಾನು ನಿನ್ನನ್ನು ನೋಡೋದಕ್ಕೆ ಬಂದಿದ್ದು ಎಂದನವ. ಅತ್ತೆ, ಅವನಷ್ಟೇ ಅಲ್ಲ, ಅವನ ಹೆಂಡತಿನೂ ಬಂದಿದ್ದಾಳೆ ನೋಡಿ ಎಂದ ನಿರ್ಮಲಾರವರು ಜಾಹ್ನವಿಯತ್ತ ಲಕ್ಷ್ಯ ಕೊಟ್ಟರು. ಸಣ್ಣ ನಗು ನೀಡಿದಳು ಜಾಹ್ನವಿ. ಹೆಂಡತಿನೂ ಕರ್ಕೊಂಡು ಬಂದಿದ್ಯಾ ಸಿದ್ದು ಎನ್ನುತ್ತಾ ಜಾಹ್ನವಿಯನ್ನು ನೋಡಿದ ಅಜ್ಜಿ ಅವಳ ಬಳಿ ಬಂದು ಕೈ ಹಿಡಿದು ಒಮ್ಮೆ ದಿಟ್ಟಿಸಿ ನೋಡಿತು. ತುಂಬ ಮುದ್ದಾಗಿದ್ದಾಳೆ ಸಿದ್ದು ಎಂದ ಅಜ್ಜಿ ತಮ್ಮ ಕೈಗಳಿಂದ ಅವಳ ದೃಷ್ಟಿ ತೆಗೆಯಿತು.
ಜಾಹ್ನವಿ ಎಂದ ಸಿದ್ದು ಅಜ್ಜಿಯ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆಯುವಂತೆ ಸನ್ನೆ ಮಾಡಿದ. ಜಾಹ್ನವಿ ಅವನ ಜೊತೆಯೇ ಅಜ್ಜಿಯ ಕಾಲಿಗೆ ನಮಸ್ಕರಿಸಿದಳು. ಇಬ್ಬರೂ ನೂರು ವರ್ಷ ಖುಷಿಯಾಗಿ ಬಾಳಿ ಹರಸಿತು ಅಜ್ಜಿ. ಕೈಕಾಲು ತೊಳ್ಕೊಳ್ಳಿ ಇಬ್ರೂ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಮಾಡ್ತೀನಿ ತಿನ್ನುವಿರಂತೆ ಎಂದರು ನಿರ್ಮಲಾ. ಹಾಂ ಅತ್ತೆ, ಮಾವ ಇಲ್ವಾ, ಯಾರೂ ಕಾಣ್ತಿಲ್ಲ ಕೇಳಿದ ಸಿದ್ದು. ಅವರು ಇವತ್ತು ಕೆಲಸ ಇದೆ ಅಂತ ಬೇಗ ಹೋಗಿದ್ದಾರೆ ಸಿದ್ದು. ಆಕಾಂಕ್ಷ, ಅಚ್ಚು ಕಾಲೇಜಿಗೆ ಹೋಗಿದ್ದಾರೆ ಎನ್ನುತ್ತಾ ಅಡುಗೆ ಮನೆಗೆ ನಡೆದರು. ಆಕಾಂಕ್ಷ, ಅಚ್ಯುತ್ ಇವರು ಮಕ್ಕಳು. ಬಾ ಜಾಹ್ನವಿಯನ್ನು ನೋಡುತ್ತಾ ಎಂದ ಸಿದ್ದು ಹಿತ್ತಲಿನ ಕಡೆ ನಡೆದ ಅವಳ ಜೊತೆ. ಇಬ್ಬರೂ ಮುಖ ತೊಳೆದು ಬಂದು ಕುಳಿತರು. ಅಜ್ಜಿ ಅವರೆದುರಿಗೆ ಕುಳಿತುಕೊಂಡಿತು. ಬರೋದನ್ನ ಹೇಳೇ ಇಲ್ವಲ್ಲ ಸಿದ್ದು, ಹೇಳಿದ್ರೆ ಇವರು ಮನೆಯಲ್ಲೇ ಇರ್ತಿದ್ರು ಅಡುಗೆ ಮನೆಯಿಂದಲೇ ಕೇಳಿದರು ನಿರ್ಮಲಾ ಅಕ್ಕಿ ರೊಟ್ಟಿ ತಟ್ಟುತ್ತಾ. ನಿನ್ನೆ ರಾತ್ರಿ ನಿರ್ಧಾರ ಮಾಡಿದೆ ಅತ್ತೆ ಬರಬೇಕು ಅಂತ, ಅದಕ್ಕೆ ಹೇಳೋಕಾಗಲಿಲ್ಲ ಎಂದ. ಹೌದಾ ಎಂದವರು ಕೈಗಳ ಕೆಲಸ ಹೆಚ್ಚಿಸಿದರು. ನಿನ್ನ ಮದುವೆಗೆ ಬರೋದಕ್ಕೆ ಆಗಲಿಲ್ಲ ಸಿದ್ದು ನನಗೆ. ನಿನ್ನ ಹೆಂಡ್ತಿನ ನೋಡ್ತೀನೋ ಇಲ್ವೋ ಅಂದ್ಕೊಂಡಿದ್ದೆ ನಾನು ಅವರಿಬ್ಬರ ಜೊತೆ ಮಾತಿಗಿಳಿಯಿತು ಗಂಗಜ್ಜಿ. ಅವರ ಮಾತುಗಳ ಜೊತೆ ಮಾತು ಬೆರೆಸುತ್ತಾ ಕುಳಿತ ಸಿದ್ದು. ಜಾಹ್ನವಿ ಅಜ್ಜಿಯ ಮಾತುಗಳಿಗೆ ಒಂದೊಂದೇ ಮಾತಿನ ಉತ್ತರ ಕೊಟ್ಟಳು. ಅವರ ಜೊತೆ ಬೆರೆಯಲು ಸಮಯ ಬೇಕಾಗಿತ್ತವಳಿಗೆ. ನಿರ್ಮಲಾ ಅವರಿಗಾಗಿ ರೊಟ್ಟಿ ಹಾಕಿಕೊಟ್ಟರು ತಟ್ಟೆಗೆ. ಇಬ್ಬರೂ ಇಷ್ಟಪಟ್ಟು ತಿಂದು ಟೀ ಕುಡಿದರು. ಸಿದ್ದು, ನನಗೆ ಸ್ವಲ್ಪ ರೆಸ್ಟ್ ಬೇಕು ತಿಂಡಿ ತಿಂದ ನಂತರ ಎಂದಳು ಜಾಹ್ನವಿ. ಹೌದಾ ಸಿದ್ದು, ನೀನು ಅವಳನ್ನ ಆ ಕೋಣೆಗೆ ಕರ್ಕೊಂಡು ಹೋಗು ಎಂದು ಎದುರಿಗಿದ್ದ ಕೋಣೆಗೆ ತೋರಿಸಿದರು. ಹಾಂ ಅತ್ತೆ ಎಂದವ ಬ್ಯಾಗ್ ಹಿಡಿದು ಜಾಹ್ನವಿಯನ್ನು ಕೋಣೆಗೆ ಕರೆತಂದ. ಕೋಣೆಗೆ ಬರುತ್ತಿದ್ದಂತೆ ಮಂಚಕ್ಕುರುಳಿದ ಜಾಹ್ನವಿ I am tired Siddu ಎಂದಳು. ಏನು, ಇಷ್ಟಕ್ಕೆ ಸುಸ್ತಾಯ್ತಾ ನಿನಗೆ ಎಂದವ ಅಲ್ಲಿಯೇ ನಿಂತ ಅವಳನ್ನು ನೋಡುತ್ತಾ. ಹಾಂ, ಬೆಳಗ್ಗೆ ಬೇಗ ಬೇರೆ ಎಬ್ಸಿದ್ಯಾ, ಈಗ ಬಿಸಿಲಲ್ಲಿ ಕರ್ಕೊಂಡು ಬಂದಿದೀಯಾ, ಸುಸ್ತಾಗದೆ ಇರುತ್ತಾ? ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದು ಮುದುರಿ ಕಣ್ಮುಚ್ಚಿದಳು. ಅವಳ ಮಾತಿಗೆ ನಕ್ಕ ಸಿದ್ದು, ಸರಿ ಮಲ್ಗು, ನಾನು ಹೊರಗಡೆ ಇರ್ತೀನಿ. ಆದರೆ ಅದಕ್ಕೂ ಮೊದಲು ಅತ್ತೆ ಮಾವನಿಗೆ ಕಾಲ್ ಮಾಡು ಎಂದವ ಕೋಣೆಯಿಂದ ಹೊರಬಂದು ಅಜ್ಜಿಯ ಜೊತೆ ಕುಳಿತ ಮಾತನಾಡುತ್ತಾ. ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಗಾಢ ನಿದ್ರೆಗೆ ಜಾರಿದ್ದ ಜಾಹ್ನವಿಗೆ ಎಚ್ಚರವಾಗಿದ್ದು ಮೂರು ತಾಸಿನ ನಂತರವೇ. ಆಗಲೇ ಸಮಯ ಒಂದು ಗಂಟೆ ದಾಟಿತ್ತು. ಸಿದ್ದು ಕೂಡ ಅಲ್ಲಿಯೇ ಮನೆಯ ಕಟ್ಟೆಯ ಮೇಲೆ ಗಂಟೆ ಮಲಗೆದ್ದಿದ್ದ. ಜಾಹ್ನವಿಯನ್ನು ಆಗಾಗ ನೋಡಿ ಬಂದಿದ್ದ ಕೋಣೆಗೆ ಹೋಗಿ.
ಎಚ್ಚರಗೊಂಡ ಜಾಹ್ನವಿ ಮೊದಲು ತಾನು ಎಲ್ಲಿರುವಳೆಂಬುದನ್ನು ಜ್ಞಾಪಿಸಿಕೊಂಡಳು. ಸಿದ್ಧಾರ್ಥ್ನ ಅಜ್ಜಿಯ ಮನೆಯೆಂದಾಗ ತಕ್ಷಣ ಮೇಲೆದ್ದು ಸಮಯ ನೋಡಿದಳು. ಇಷ್ಟೊತ್ತು ಮಲಗಿದ್ನಾ ನಾನು? ಈ ಮನೆಯವರೆಲ್ಲ ಏನನ್ಕೊಂಡ್ರೋ ಏನೋ ಎಂಬ ಅಳುಕಲ್ಲೇ ಮೇಲೆದ್ದು ಕೋಣೆಯಿಂದ ಹೊರಬಂದಳು. ಯಾರೂ ಕಾಣಲಿಲ್ಲ. ಮನೆಯ ಬಾಗಿಲು ಕೂಡ ಹಾಕಿತ್ತು. ಯಾರೂ ಕಾಣ್ತಿಲ್ವಲ್ಲ, ಬಾಗಿಲು ಬೇರೆ ಹಾಕಿದೆ. ನಾನು ಮಲಗಿದ್ದೀನಿ ಅಂದ್ಕೊಂಡು ಲಾಕ್ ಮಾಡಿ ಹೊರಗಡೆ ಹೋದ್ರಾ ಎಲ್ರೂ ಎಂದುಕೊಳ್ಳುತ್ತಾ ಮುಂದೆ ಬಂದು ಅಜ್ಜಿಯ ಕೋಣೆ ಇಣುಕಿದಳು. ಅವರೂ ಇಲ್ಲ, ಅಜ್ಜಿನೂ ಇಲ್ವಲ್ಲ, ಎಲ್ಲಿಗೆ ಹೋದ್ರು ಎಲ್ರೂ? ಸಣ್ಣ ಭಯದಲ್ಲಿ ನಿಂತಾಗ ಅಲ್ಲೊಂದಿದೆ ನೋಡು ಸಿದ್ದು ಎಂದ ನಿರ್ಮಲಾರವರ ಧ್ವನಿ ಕೇಳಿತು. ಹಿತ್ತಲಿನ ಬಾಗಿಲು ನೋಡಿದಳು, ತೆರೆದಿತ್ತು. ಅಲ್ಲಿರಬಹುದೆಂದು ನಡೆದು ಹೋದಳು. ಮಾವಿನ ಮರ ಹತ್ತಿ ಕುಳಿತಿದ್ದ ಸಿದ್ದು ಕೈಗೆ ಸಿಕ್ಕ ಮಾವಿನ ಕಾಯಿಗಳನ್ನು ಕಿತ್ತು ಕೆಳಗೆ ಎಸೆಯುತ್ತಿದ್ದ. ಸೆರಗು ಚಾಚಿ ಆ ಕಾಯಿಗಳನ್ನು ಹಿಡಿಯುತ್ತಿದ್ದರು ನಿರ್ಮಲಾ. ಅಜ್ಜಿ ಅಲ್ಲಿಯೇ ಒಗೆಯುವ ಕಲ್ಲಿನ ಮೇಲೆ ಕುಳಿತು ನೋಡುತ್ತಿತ್ತು. ಸಿದ್ದು ಮಾವಿನಕಾಯಿ ಕೀಳ್ತಿದ್ದಾನೆ. ಹ್ಮ್, ಏನಾಗಿದೆ ಇವತ್ತು ಇವನಿಗೆ? ಇವನು ಹೀಗಿರೋದನ್ನ ನಾನು ನೋಡಿರಲೇ ಇಲ್ವಲ್ಲ ಎಂದುಕೊಂಡ ಜಾಹ್ನವಿ ಮುಂದೆ ನಡೆದು, ನೀವೆಲ್ಲ ಇಲ್ಲಿದ್ದೀರಾ? ನಾನು ಅಂದ್ಕೊಂಡೆ ನನ್ನ ಒಬ್ಬಳನ್ನೇ ಮನೆಯಲ್ಲಿ ಬಿಟ್ಟು ಎಲ್ಲಿಗೋ ಹೋಗಿದ್ದೀರೇನೋ ಅಂತ ಎನ್ನುತ್ತಾ ನಿಂತಳು. ಬಾ ಜಾಹ್ನವಿ, ಸಿದ್ದು ಮಾವಿನಕಾಯಿ ಹರಿತಿದ್ದಾನೆ. ನಮ್ಮ ಅಚ್ಚುಗೆ ಎಷ್ಟು ಹೇಳಿದ್ರೂ ಕಾಯಿ ಕೀಳ್ತಿಲ್ಲ. ಸಿದ್ದು ಕೀಳ್ತೀನಿ ಅಂದಿದ್ದಕ್ಕೆ ಹತ್ತಿದ್ದಾನೆ ಎಂದರು ನಿರ್ಮಲಾ. ಜಾಹ್ನವಿ ತಲೆ ಎತ್ತಿ ಸಿದ್ದುನನ್ನೇ ನೋಡಿದಳು. ಸಾಕೇನು ಅತ್ತೆ? ಕೇಳಿದನವ ಕೆಳಗೆ ನೋಡುತ್ತಾ. ಹೆಂಡ್ತಿ ಎದ್ದು ಬರ್ತಿದ್ದ ಹಾಗೆ ಕೀಳೋದು ಸಾಕಾಯ್ತೇನು? ಛೇಡಿಸಿತು ಅಜ್ಜಿ. ಹಾಗೇನಿಲ್ಲ ಅಜ್ಜಿ ಎಂದವ ಮತ್ತೊಂದಿಷ್ಟು ಕೈಗೆ ಸಿಕ್ಕ ಮಾವಿನ ಕಾಯಿ ಕಿತ್ತು ಕೆಳಗಿಳಿದ. ಚೆನ್ನಾಗಿ ನಿದ್ದೆ ಆಯ್ತಾ ಜಾಹ್ನವಿ? ಕೇಳಿದ ಅವಳ ಮುಂದೆ ಬಂದಾಗ. ಹಾಂ, ಎಚ್ಚರನೇ ಆಗಿಲ್ಲ ನನಗೆ ಎಂದಳು. ಇಬ್ಬರೂ ಕೈಕಾಲು ತೊಳ್ಕೊಂಡು ಬನ್ನಿ, ಊಟ ಮಾಡುವಿರಂತೆ ಎಂದ ನಿರ್ಮಲಾರವರು ಒಳನಡೆದರು. ಅಜ್ಜಿಯೂ ಮೇಲೆದ್ದು ನಡೆಯಿತು. ಸಿದ್ದು, ಈಗ ಏನು ಮಾಡೋದು? ಕೇಳಿದಳು ಜಾಹ್ನವಿ ಅವರು ಒಳ ಹೋಗಿದ್ದನ್ನು ಖಾತರಿ ಮಾಡಿಕೊಂಡು. ಏನು ಮಾಡೋದು ಅಂದರೆ ಕೈಕಾಲು ತೊಳ್ಕೊಂಡು ಒಳಗಡೆ ಹೋಗೋದು ಎಂದ ಅವಳ ಮನ ಅರ್ಥವಾಗದೆ. ಅಯ್ಯೋ, ನಾನು ಅದನ್ನಲ್ಲ ಕೇಳ್ತಿರೋದು, ಮಲಗಿ ಎದ್ದಾಯ್ತು, ಮುಂದೆ ಏನು ಅಂತ ಎಂದು ಕೇಳಿದವಳಿಗೆ ಬೇಸರ ಬಂದಿತ್ತು ಅಲ್ಲಿರಲು. ಈಗ ಮಾವ ಬರ್ತಾರೆ ಊಟಕ್ಕೆ, ಅವ್ರ ಜೊತೆ ಊಟ ಮಾಡಿ ಇಬ್ಬರೂ ಊರು ನೋಡೋಕೆ ಹೋಗೋಣ ಎಂದವ ಕೈಕಾಲು ತೊಳೆದು ನಿಂತ. ಏನಿದೆ ಈ ಊರಲ್ಲಿ ನೋಡೋದಕ್ಕೆ? ನಾನೆಲ್ಲ ತೋರಿಸ್ತೀನಿ ಬಾ ನೀನು ಎಂದವ ಅವಳು ಮುಖ ತೊಳೆದ ನಂತರ ಒಳಗೆ ಕರೆದುಕೊಂಡು ಹೋದ.
ನಿರ್ಮಲಾ ಅಡುಗೆ ಬಿಸಿ ಮಾಡಿದರು. ಅಜ್ಜಿ ಮೊಮ್ಮಗನ ಜೊತೆ ಮಾತನಾಡುತ್ತಾ ಕುಳಿತರು. ಜಾಹ್ನವಿ ಕೂಡ ತನ್ನ ತಂದೆ ತಾಯಿಯ ಬಗ್ಗೆ ಹೇಳುತ್ತಾ ಕುಳಿತಳು. ಇದರ ಮಧ್ಯೆ ಸುಧಾಕರ್ರವರು ಊಟಕ್ಕೆಂದು ಬಂದರು. ಅವರಿಗೂ ಸಿದ್ದುನನ್ನು ನೋಡಿ ಅಚ್ಚರಿಯೇ. ಸಿದ್ದು ಅವರ ಜೊತೆ ಎಷ್ಟೋ ಹೊತ್ತು ಮಾತನಾಡಿದ. ಅಕ್ಕರೆಯಿಂದ ಮಾತನಾಡಿದರು ಸುಧಾಕರ್. ನಂತರ ಅಚ್ಯುತ್ ಮತ್ತು ಆಕಾಂಕ್ಷ ಕೂಡ ಕಾಲೇಜಿನಿಂದ ಬಂದರು. ಎಲ್ಲರೂ ಒಟ್ಟಿಗೆ ಕುಳಿತು ಮಾತನಾಡುತ್ತಾ ಊಟ ಮಾಡಿದರು. ಊಟ ಮುಗಿಸಿ ಸುಧಾಕರ್ ಮತ್ತೆ ಕೆಲಸಕ್ಕೆ ಹೊರಟರು. ಉಳಿದವರು ಕುಳಿತಿದ್ದರು. ಅಚ್ಚು, ಅಶು ನಡೀರಿ ನಾವೆಲ್ಲ ಊರು ಸುತ್ತೋಕೆ ಹೋಗೋಣ ಎಂದ ಸಿದ್ದು. ಹಾ ಮಾವ ಹೋಗೋಣ ಎಂದ ಅಚ್ಯುತ್ ಉತ್ಸಾಹದಿಂದ. ನಾನ್ ಬರೋದಿಲ್ಲ ನೀವೆಲ್ಲ ಹೋಗ್ಬನ್ನಿ ಎಂದರು ನಿರ್ಮಲಾ. ಯಾಕೆ? ಕೇಳಿದ ಸಿದ್ದು. ಅತ್ತೆ ಒಬ್ರೇ ಆಗ್ತಾರೆ ಸಿದ್ದು, ಅವರು ಬರೋಕಾಗೋದಿಲ್ಲ, ನೀವೆಲ್ಲ ಹೋಗ್ಬನ್ನಿ ಎಂದರು. ಹೋಗೋಣ ನಡಿ ಮಾವ, ನಾನು ಅಚ್ಚು ಒಂದು ಬೈಕ್ನಲ್ಲಿ ಬರ್ತೀವಿ, ನೀನು ಅತ್ತೆ ನಿಮ್ಮ ಬೈಕ್ನಲ್ಲಿ ಬನ್ನಿ ಎಂದಳು ಆಕಾಂಕ್ಷ. ಅವರಿಗೂ ಊರು ಸುತ್ತುವುದೆಂದರೆ ಖುಷಿಯೇ. ಸರಿ ನಡೀರಿ ಹಾಗಾದ್ರೆ ಹೋಗೋಣ, ಮೊದಲು ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿಂದ ಬೆಟ್ಟಕ್ಕೆ ಹೋಗೋಣ ಎಂದ ಸಿದ್ದು. ಸರಿ ಎಂದ ಅಚ್ಯುತ್. ನಾಲ್ಕು ಜನ ಹೊರಟರು ಒಟ್ಟಿಗೆ ಊರು ಸುತ್ತಲು. ಮನೆಯಿಂದ ಹೊರಗೆ ಕಾಲಿಡುವುದಕ್ಕೂ ಭಾಗ್ಯರವರ ಕರೆ ಬಂದಿತು ಜಾಹ್ನವಿಗೆ. ರಿಸೀವ್ ಮಾಡಿ ಮಾತನಾಡುತ್ತಲೇ ಬೈಕ್ ಹತ್ತಿದಳು. ಊಟ ಮಾಡಿದ್ದು, ಮಾತನಾಡಿದ್ದು ಎಲ್ಲ ವರದಿ ಒಪ್ಪಿಸಿದಳು ಅವರಿಗೆ. ಅವರು ಇವಳ ಮಾತೆಲ್ಲವನ್ನು ಕೇಳಿ ಕೊನೆಯಲ್ಲಿ ಸಿದ್ದುಗೆ ನಿನ್ ಪ್ರೀತಿನ ಹೇಳ್ಬಿಡು ಜಾನು ಎಂದರು. ಮಮ್ಮಾ ತಲೆ ತಿನ್ಬೇಡ ಬಾಯ್ ಎಂದ ಹುಡುಗಿ ಕಾಲ್ ಕಟ್ ಮಾಡಿದಳು. ಅವಳಿಗಿನ್ನೂ ಗೊಂದಲ ಅವನ ಮೇಲಿನ ಪ್ರೀತಿ. ಅದು ಬಗೆಹರಿಯುವುದೋ ಇಲ್ಲವೋ ನೋಡಬೇಕೀಗ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.